ನಮಸ್ಕಾರ. ಇವತ್ತು ಏನು ಪ್ರಜ್ವಲ್ ರೇವಣ್ಣ ಅವರ ಬಗ್ಗೆ ಒಂದು ಕಂಪ್ಲೇಂಟ್ ಆಗಿದೆ, ಆ FIR ಆಗಿದೆ, ಅದ್ರ ಬಗ್ಗೆ ನಾನು ಜನರಲ್ಲಿ ಒಂದು ರಿಕ್ವೆಸ್ಟ್ ಮಾಡ್ಕೊಳ್ಳೋಕ್ಕೋಸ್ಕರ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಏನಂದರೆ, ಈಗಾಗಲೇ ಆಮ್ ಆದ್ಮಿ ಪಕ್ಷದಿಂದ ಮಹಿಳಾ ಘಟಕ ಇರ್ಬೋದು, ಯುವ ಘಟಕ ಇರ್ಬೋದು, ಎಲ್ಲರೂ ಕೂಡ ಇದ್ರ ಬಗ್ಗೆ ನಾವು ಹೋರಾಟ ಮಾಡ್ತಾಯಿದ್ದೀವಿ. ಅವ್ರನ್ನ ಹೇಗೆ ನೀವು ಹೊರದೇಶಕ್ಕೆ ಕಳಿಸಿದ್ರಿ ಮತ್ತು ಅವ್ರನ್ನ ಅರೆಸ್ಟ್ ಮಾಡಿ ಅನ್ನೋದನ್ನ ಮಾಡ್ತಾಯಿದ್ದೀವಿ. ಎರಡನೇ ಪ್ರಮುಖವಾಗಿ ಈ ಹೋರಾಟ ಮಾಡಬೇಕಂದಾಗ ನಮ್ಗೆ ಆಲೋಚನೆ ಬಂದಿದೆ ಏನು ಅಂದರೆ, ಎಲ್ಲರ ಮೊಬೈಲಲ್ಲೂ ಕೂಡ ಆ ಹೆಣ್ಣು ಮಕ್ಕಳ ಒಂದು ಅಶ್ಲೀಲ ವಿಡಿಯೋಗಳು ಅಥವಾ ಫೋಟೋಗಳು ಹರಿದಾಡ್ತಾ ಇದ್ದಾವೆ. ಈಗ ನಾವೇ ಆ ವಿಡಿಯೋಗಳನ್ನ ಶೇರ್ ಮಾಡಿ ಅಥವಾ ಅದನ್ನು ದೊಡ್ಡದು ಮಾಡಿದ್ರೆ ಆ ಎಲ್ಲೋ ಹೆಣ್ಣು ಮಕ್ಳುಗಳು ನೋಡ್ತಾ ಇದ್ದಾರೆ, ಅವ್ರ ಕುಟುಂಬದವ್ರಿಗೆ ಒಂದು ಕಡೆ ಸೇರಿದಾಗ ಅವರ ಪರಿಸ್ಥಿತಿ ಏನಾಗುತ್ತೆ ಅನ್ನೋದು ನಾವು ಆಲೋಚನೆ ಮಾಡಬೇಕಾಗುತ್ತೆ. ಸೊ ಹಾಗಾಗಿ ಇವತ್ತು ನಾನು ಕೈ ಮುಗಿದು ಕೇಳ್ಕೊತಾ ಇದ್ದೀನಿ ಕರ್ನಾಟಕ ರಾಜ್ಯದಲ್ಲಿ ಜನರಿಗೆ, ಮುಖ್ಯವಾಗಿ ನಮ್ಮ ಯುವಕರುಗಳಿಗೆ, ದಯಮಾಡಿ ಇದನ್ನು ಶೇರ್ ಮಾಡೋದು ನಿಲ್ಲಿಸಿ, ಸ್ವಲ್ಪ ಆ ಹೆಣ್ಮಕ್ಳು ಗೌರವವನ್ನು ನಾವು ಕಾಪಾಡೋಣ. ಯಾಕಂದರೆ ಈಗಾಗಲೇ ಇದು ದೊಡ್ಡದಾಗಿದೆ, ಎಲ್ರಿಗೂ ತಲುಪಿದೆ, ಆ್ಯಕ್ಷನ್ಸ್ ಕೂಡ ಆಗ್ತಾ ಇದ್ದಾವೆ. ಆದರೆ ಅದರಲ್ಲಿ ನಾವು ಕಳಿತಿರುವಂಥ ಮರ್ಯಾದೆ ನಮ್ಮ ಹೆಣ್ಣು ಮಕ್ಕಳದು. ಸೊ ಹಾಗಾಗಿ ಆ 2000 ಮಕ್ಕಳು ಇರ್ಬೋದು, ತಾವು ನೋಡಿರ್ಬೋದು, 55 ವರ್ಷದ ಒಬ್ಬರು ತಾಯಿಯವರಿದ್ದಾರೆ, ತಂಗಿಯವರಿದ್ದಾರೆ, ಇಂಥವ್ರದ್ದೆಲ್ಲ ನಾವು ಕಳಿಯೋಕ್ಕಾಗಲ್ಲ. ಹಾಗಾಗಿ I request you not to share any videos. ಸ್ವಲ್ಪ ಆದಷ್ಟು ಡಿಲೀಟ್ ಮಾಡಿ. ಈ ಆ್ಯಕ್ಷನ್ನ ತಗೊಳ್ಳೋಕ್ಕೆ ಈಗಾಗಲೇ ಸಂಪೂರ್ಣವಾಗಿ ಆ ಪೊಲೀಸ್ ಅಧಿಕಾರಿಗಳು ಮತ್ತು ಮಹಿಳಾ ಆಯೋಗ ಈಗಾಗಲೇ ಇದನ್ನ ಪ್ರಯತ್ನ ಪಟ್ಟಿದ್ದಾರೆ. ಖಂಡಿತವಾಗ್ಲೂ ಆ ಮಹಿಳೆಯರಿಗೆ ಮತ್ತು ಯಾರು ನೊಂದಿದ್ದಾರೋ ಅವ್ರಿಗೆ ನ್ಯಾಯ ಸಿಗುತ್ತೆ. ಆದಷ್ಟು ದಯಮಾಡಿ, my request is not to share this video. Thank you.